ನಾವಿವತ್ತು ನಾಗಾಲೋಟದಲ್ಲಿ ಓಡ್ತಾ ಇದ್ದೇವೆ. ದೌಡು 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 ದೌಡು, ಪ್ರತಿಯೊಂದು ವಿಷಯದಲ್ಲೂ ಸಮಯ ಇಲ್ಲ, ಇನ್ಯಾರಿಗೋ ಸಮಯ ಕೊಟ್ಟಿರ್ತೇವೆ. ಆ ಧಾವಂತದಲ್ಲಿ ಎಲ್ಲ ಕೆಲಸವನ್ನೂ ಲಘು ಬಗೆಯಲ್ಲಿ ಬಹಳ ಅವಸರದಲ್ಲಿ ಮುಗಿಸುವಂತ ಧಾವಂತ. ಬೆಂಗಳೂರಿನಲ್ಲಿ ಒಂದು ಘಟನೆ ನಡೆದಿದೆ, ಅದನ್ನ ಮನುಷ್ಯ ಮಾತ್ರದಿಂದ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಸ್ವತಃ ತಂದೆಯೇ ಪುಟ್ಟ 1.5 ವರ್ಷದ ಮಗುವಿನ ಸಾವಿಗೆ ಕಾರಣನಾದಂಥ, ತನ್ನ ಕಣ್ಣೆದುರೇ ಆಟ ಆಡ್ತಾ ಇದ್ದಂಥ ಮಗು ಕ್ಷಣ ಮಾತ್ರದಲ್ಲಿ ಈ ಲೋಕದ ಎಲ್ಲ ವ್ಯವಹಾರಗಳನ್ನ ಮುಗಿಸಿ ಹೊರಟು ಹೋದಂತ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಮಕ್ಕಳನ್ನ ಹಡೆಯಬೇಕಾದ್ರೆ ಹೆತ್ತು ಹೊತ್ತು 9 ತಿಂಗಳು ಆ ವೇದನೆ, ಆ ಖುಷಿ, ಆ ಸಂಭ್ರಮ ಇವನ್ನೆಲ್ಲವನ್ನ ಅನುಭವಿಸಿ ಈ ಧರೆಗೆ ಒಂದು ಜೀವ ಇಳಿದು ಬರುವುದು ಅದು ಹೆತ್ತವರ ಮಹಾಸಂಭ್ರಮದ ಕ್ಷಣ. ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ದೈನಂದಿನ ಬದುಕಿನ ಒಂದು ಸಣ್ಣ ಅಜಾಗ್ರತೆ, ಒಂದು ಸಣ್ಣ ಮೈಮರೆಯುವಿಕೆ ಅಥವಾ ಆ ಸಮಯದ ಬಗ್ಗೆ ನಾವು ವಹಿಸಬಹುದಾದ ಕಾಳಜಿಗಿಂತ ತೆಗೆದುಕೊಳ್ಳಬೇಕಾದಂಥ ಎಚ್ಚರಕ್ಕಿಂತ ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಭಾವಿಸಿದರೆ ಎಂಥ ದುರಂತ ಸಂಭವಿಸ್ತದೆ. ಮತ್ತೆ ಆ ದುರಂತವನ್ನ ಯಾವ ರೀತಿಯಲ್ಲೂ ಕೂಡ ಅದನ್ನು ಸಹಿಸ್ಲಿಕ್ಕೂ ಸಾಧ್ಯ ಇಲ್ಲ, ಅದನ್ನು ಅರ್ಥೈಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ, ಮತ್ತೆ ಆ ನೋವಿನ ಝಳದಲ್ಲಿ ಬದುಕಲಿಕ್ಕೂ ಸಾಧ್ಯ ಇಲ್ಲ. ಅಂಥ ಒಂದು ದುರಂತ ಕ್ಷಣ ಮಾತ್ರದಲ್ಲಿ ನಡೆದು ಹೋಗುತ್ತೆ ಅಂತ. ಅದಕ್ಕಾಗಿಯೇ ಪ್ರತ್ಯಕ್ಷ ಕಂಡರೂ ಪರಾಂಬರಿಸಿ ನೋಡು. ಪ್ರತಿಯೊಂದು ವಿಷಯದಲ್ಲೂ ನಾವಿವತ್ತು ನಾಗಾಲೋಟದಲ್ಲಿ ಓಡ್ತಾ ಇದ್ದೇವೆ. ದೌಡು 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 ದೌಡು, ಪ್ರತಿಯೊಂದು ವಿಷಯದಲ್ಲೂ ಸಮಯ ಇಲ್ಲ, ಇನ್ಯಾರಿಗೋ ಸಮಯ ಕೊಟ್ಟಿರ್ತೇವೆ. ಆ ಧಾವಂತದಲ್ಲಿ ಎಲ್ಲ ಕೆಲಸವನ್ನು ಲಘು ಬಗೆಯಲ್ಲಿ ಬಹಳ ಅವಸರದಲ್ಲಿ ಮುಗಿಸುವಂತ ಧಾವಂತ. ಇಂಥ ಧಾವಂತಕ್ಕೆ ಸಿಲುಕಿ ಬೆಂಗಳೂರಿನಲ್ಲಿ ಒಂದು ಘಟನೆ ನಡೆದಿದೆ, ಅದನ್ನ ಮನುಷ್ಯ ಮಾತ್ರದಿಂದ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಸ್ವತಃ ತಂದೆಯೇ ಪುಟ್ಟ 1.5 ವರ್ಷದ ಮಗುವಿನ ಸಾವಿಗೆ ಕಾರಣನಾದಂಥ, ತನ್ನ ಕಣ್ಣೆದುರೇ ಆಟ ಆಡ್ತಾ ಇದ್ದಂಥ ಮಗು ಕ್ಷಣ ಮಾತ್ರದಲ್ಲಿ ಈ ಲೋಕದ ಎಲ್ಲ ವ್ಯವಹಾರಗಳನ್ನು ಮುಗಿಸಿ ಹೊರಟು ಹೋದಂತ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಈ ಎಲ್ಲ ವಿವರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಮಕ್ಕಳನ್ನ ಹಡೆಯಬೇಕಾದ್ರೆ ಹೆತ್ತು ಹೊತ್ತು 9 ತಿಂಗಳು ಆ ವೇದನೆ, ಆ ಖುಷಿ, ಆ ಸಂಭ್ರಮ ಇವನ್ನೆಲ್ಲವನ್ನ ಅನುಭವಿಸಿ ಈ ಧರೆಗೆ ಒಂದು ಜೀವ ಇಳಿದು ಬರುವುದು ಅದು ಹೆತ್ತವರ ಮಹಾಸಂಭ್ರಮದ ಕ್ಷಣ. ಮಕ್ಕಳಿಗಾಗಿ ಎಷ್ಟು ಹರಕೆ ಹೊತ್ತಿರ್ತೇವೆ, ಮಕ್ಕಳಿಗಾಗಿ ಏನು ಕನಸು ಕಟ್ಟಿರ್ತೇವೆ, ಎಂತೆಂಥ ಒಂದು ಸಂಕಟಕರವಾದಂಥ ಸನ್ನಿವೇಶಗಳನ್ನ ಎದುರಿಸಿ ಆ ತಾಯಿ ಅನ್ನುವಂಥ ಒಂದು ಮಹಾದೇವತೆ ಮಗುವನ್ನ, ಮಕ್ಕಳನ್ನ ಹಡೆತಾಳೆ. ಅದರ ಪೋಷಣೆಯಲ್ಲಿ ತಂದೆ ಅನ್ನುವಂಥ ಆ ವಾರಸುದಾರ ಎಷ್ಟೆಲ್ಲ ಕಷ್ಟಪಡ್ತಾನೆ. ಮಕ್ಕಳ ಕೊನೆಗೆ ದೊಡ್ಡವರಾದ ಮೇಲೆ, ಹೆಂಡತಿ ಅಂತ ಬಂದ ಮೇಲೆ ಅನಾಥಾಶ್ರಮಕ್ಕೆ ಹೆತ್ತವರನ್ನ ಒದ್ದೋಡಿಸುವ ಅಥವಾ ಅಟ್ಟುವ ಇವತ್ತಿನ ದೈನಿಕದಲ್ಲಿ ಮಕ್ಕಳು ಮತ್ತು ಹೆತ್ತವರ ಸಂಬಂಧ ಬಹಳ ಸಂಕ್ರಮಣ ಸ್ಥಿತಿಯಲ್ಲಿದೆ. ಆ ಪ್ರಶ್ನೆ ಬೇರೆ. ಆದರೂ ಕೂಡ ಹೆತ್ತವರ ಮಕ್ಕಳ ಸಂಬಂಧದ ಒಂದು ಔದಾರ್ಯದ ಮಾದರಿಯ ಚಿತ್ರವೂ ಕೂಡ ನಮ್ಮ ಸಮಾಜದಲ್ಲಿ ಇದೆ. ಒಂದು ನಾಣ್ಯದ ಎರಡು ಮುಖ, ಅದು ಒಳ್ಳೆಯದೂ ಇರುತ್ತೆ, ಕೆಟ್ಟದ್ದು ಇರುತ್ತೆ. ಇಂತಹ ಸಂದರ್ಭದಲ್ಲಿ ಬಡತನ ಇರಲಿ, ಶ್ರೀಮಂತಿಕೆ ಇರಲಿ, ಸವಾಲುಗಳಿರ್ಲಿ, ಏನೇ ಇದ್ರೂ ಕೂಡ ಮದುವೆ, ಅದ ನಂತರ ಮಕ್ಕಳು, ಸಂಸಾರ, ಭವಿಷ್ಯ ಇವೆಲ್ಲದರ ಸುತ್ತವೇ ಬದುಕು ಹೆಣೆದುಕೊಂಡಿದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕಾಲ ಬದಲಾಗಿರ್ಬೋದು, ಸಂದರ್ಭ ಬದಲಾಗಿರ್ಬೋದು, ದುಡಿಮೆಯ ಶೈಲಿ ಬದಲಾಗಿರ್ಬೋದು, ಬದುಕಿನ ರೀತಿ ನೀತಿ ಬದಲಾಗಿರ್ಬೋದು, ಆಧುನಿಕ ಕಾಲ, ಸಾಫ್ಟ್ವೇರ್ ಕಾಲ, AI ಕಾಲ, ಎಲ್ಲ ಕಾಲವೂ ಬರುತ್ತೆ. ಆದರೆ ಒಂದು ಜೆನೆಟಿಕ್ ಆದಂಥ ಜೀವನದ ಪದ್ಧತಿ ಮತ್ತು ಅದರ ಆಶಯ, ಅದರ ಉದ್ದೇಶ, ಸಂಸಾರದ ಚಿತ್ರ, ಚೆಲುವು ಅದು ಯಾವತ್ತೂ ಬದಲಾಗಲಿಲ್ಲ. ತಂದೆ ಮಕ್ಕಳ, ತಾಯಿ ಮಕ್ಕಳ ಈ ಸಂಸಾರದ ಬಂಧ ಅದು ಜನ್ಮಾಂತರದ ಬಂಧ ಅಂತಲೇ ಭಾರತೀಯ ಸಂಸ್ಕೃತಿ ನಂಬಿದೆ. ಇಂಥ ಒಂದು ಸ್ಥಿತಿಯಲ್ಲಿ ಸ್ವತಃ ತಂದೆಯ ಕೈಯಲ್ಲೇ ತನ್ನ ಹಸುಗೂಸು, ತನ್ನ ಮುದ್ದಿನ ಮಗು ಕಣ್ಣೆದುರೇ ತನ್ನ ಅಚಾತುರ್ಯದಿಂದ ಸಾವನ್ನಪ್ಪುವಂತ ಒಂದು ಘಟನೆ ಸಂಭವಿಸಿದ್ರೆ ಅದನ್ನು ಹೇಗೆ ನೀವು ಸಹಿಸ್ತೀರಿ, ಅದನ್ನು ಹೇಗೆ ನಿರೀಕ್ಷಿಸ್ತೀರಿ, ಅದನ್ನು ಹೇಗೆ ಇಡೀ ಜೀವನ ಪೂರ್ತಿ ಹೆಗಲ ಭಾರವಾಗಿ, ಮನಸ್ಸಿನ ಭಾರವಾಗಿ ಅದನ್ನು ಹೊತ್ತು ಸಾಕ್ತೀರಿ ಹೇಳಿ? ಅಂಥ ಒಂದು ಘಟನೆ ಮಾದನಾಯಕನಹಳ್ಳಿ ಠಾಣಾ ವ್ಯಾಪ್ತಿಯ ತೋಟದ ಗುಡ್ಡದ ಹಳ್ಳಿಯ ಬೆನಕ ಲೇಔಟ್ನಲ್ಲಿ ನಿನ್ನೆ ನಡೆದಿದೆ. ಮನೀಶ್ ಅನ್ನುವಂಥ ಒಬ್ಬ ವ್ಯಕ್ತಿ ತನ್ನ ಸಹೋದರಿಯ ಮನೆಗೆ ಯಾವುದೋ ಮಾತುಕತೆಗೆ ಹೋಗ್ತಾರೆ. ಮಾತುಕತೆ ಎಲ್ಲ ಮುಗಿಸ್ತಾರೆ, ಮಗುವನ್ನ ಕರ್ಕೊಂಡು ಹೋಗಿರ್ತಾರೆ, 1.5 ವರ್ಷದ ಮಗು. ಮಾತುಕತೆಯನ್ನ ಮುಗಿಸಿ ಇನ್ನೇನು ಹೊರಡಬೇಕು ಅನ್ನುವ ಧಾವಂತದಲ್ಲಿ ಕಾರನ್ನ ರಿವರ್ಸ್ ತೆಗಿತಾರೆ. ರಿವರ್ಸ್ ತೆಗೆದಾಗ ಅಲ್ಲೆಲ್ಲೋ ನೋಡಿ, ಅದನ್ನು ಹೇಳಲಿಕ್ಕೂ ಕಷ್ಟ ಆಗ್ತಾ ಇದೆ, ದುಃಖ ಒತ್ತರಿಸ್ತಾ ಇದೆ, ಆಘಾತ ಆಗ್ತಾ ಇದೆ. ಯಾಕಂದ್ರೆ ನಾವು ಕೂಡ ಒಂದು ಮಗುವಿನ ತಂದೆ ತಾನೆ, ನಮಗೂ ಸಂಸಾರದ ಮಕ್ಕಳ ಆ ಬಂಧುತ್ವದ ಆ ಎದೆಯ ಬಿಸಿಯನ್ನ ಒತ್ತು ಆ ಮಕ್ಕಳನ್ನ ಹೆತ್ತು ಸಾಕಿದ ಎಲ್ಲ ಅನುಭವ ಮತ್ತು ಅನುಭಾವ ಎರಡೂ ಇರೋದ್ರಿಂದ ಈ ಮಗುವಿನ ವಿದ್ರಾವಕ ಸಾವಿನ ಬಗ್ಗೆ ಮಾತಾಡೋದು ಅಂತಂದ್ರೆ ಅದು ಏನನ್ನ ಹೇಳ್ಬೇಕು, ನಾಲಿಗೆ ತೊದಲ್ತದೆ, ಮನಸ್ಸು ಭಾರ ಆಗತ್ತೆ. ಆದರೆ ಈ ಮಾತುಗಳನ್ನ ನಿಮಗೆ ಹೇಳಲೇಬೇಕು. ಆದ್ರಿಂದಲೇ ನಾನು ಈ ಪ್ರಕರಣದ ಬಗ್ಗೆ ಇವತ್ತು ಮಾತಾಡಬೇಕು ಅಂತ ಅಂದುಕೊಂಡದ್ದು. ಗಾಡಿಯನ್ನ ರಿವರ್ಸ್ ತೆಗಿತಾ ಇರುವಾಗ ಪ್ರಾಯಶಃ ಮಗು ಅಲ್ಲಿ ಆಟ ಆಡ್ತಾ ಇತ್ತು ಅಂತ ಕಾಣುತ್ತೆ. ಇವರು ನೋಡಿಲ್ಲ, ಗಮನಿಸಿಲ್ಲ, ರಿವರ್ಸ್ ತೆಗೆದಿದ್ದಾರೆ. ಮಗು ಟೈರ್ ನಡಿಗೆ ಸಿಕ್ಕಿ ಛಿದ್ರ ಛಿದ್ರಗೊಂಡಿದೆ. ಏನಾಗಿರ್ಬೇಡ ಯೋಚನೆ ಮಾಡಿ. ಯಾವುದೋ ಮಾತುಕತೆ, ಸಹೋದರಿಯ ಮನೆ, ಮಾತುಕತೆ ಮುಗಿದಿದೆ, ಹೊರಡುವ ಅವಸರ, ಇವರು ಗಮನಿಸಿಲ್ಲ, ಯಾರೂ ಗಮನಿಸಿಲ್ಲ, ರಿವರ್ಸ್ ತೆಗೆದಿದ್ದಾರೆ. ಇಂಥದ್ದೇ ಕಥೆಯನ್ನ ನಾನು ನನ್ನ ಜೀವಿತಾವಧಿಯಲ್ಲಿ ಒಂದು 8ರಿಂದ 10 ಬಾರಿ ಕೇಳಿದ್ದೇನೆ. ಶಿವಮೊಗ್ಗದಲ್ಲಿ ಇಂಥದ್ದೇ ಒಂದು ಘಟನೆಯಾಗಿ 2 ಮಕ್ಕಳು, 25-30 ವರ್ಷದ ಹಿಂದಿನ ಘಟನೆ, ಆ 2 ಮಕ್ಕಳು ಗಾಡಿ ರಿವರ್ಸ್ ತೆಗೆಯುವಾಗ ತೀರ್ ಹೋಗಿ ಕೊನೆಗೆ ಅವರು ವೈದ್ಯರು, ಫೇಮಸ್ ವೈದ್ಯರು, ಬೀದಿ ಬೀದಿಯಲ್ಲಿ ಹುಚ್ಚನಾಗಿ ತಿರುಗಿದ್ದನ್ನ ಇದೇ ಕಣ್ಣುಗಳು ಒಬ್ಬ ಪತ್ರಕರ್ತನಾಗಿ ನಾನು ಕಂಡಿದ್ದೇನೆ. ಅವರ ಬಾಯಲ್ಲಿ ಬರ್ತಾ ಇರದ್ದೇ ಆ ಮಕ್ಕಳ ದಾರುಣ ಸಾವಿನ ಕಥೆಯಾಗಿತ್ತು.
ನಾನು ಯಾಕೆ ಈ ಪ್ರಕರಣವನ್ನ ಹೇಳಿದೆ ಅಂತಂದ್ರೆ, ದಯವಿಟ್ಟು ಇದು ಅಂತಲ್ಲ, ನೀವು ಯಾವುದೇ ರೀತಿಯಲ್ಲೂ ಏನೇ ಕೆಲಸ ಮಾಡುವಾಗಲೂ 10 ಸಾರಿ ಯೋಚನೆ ಮಾಡಿ, 10 ಸಾರಿ ಗಮನಿಸಿ. ಮುಖ್ಯವಾಗಿ ಗಾಡಿಯನ್ನ, ಈಗ ನಾವು ಶೆಡ್ಡಲ್ಲಿ ಗಾಡಿ ಇಟ್ಟಿರ್ತೇವೆ, ಮನೆಯಲ್ಲಿ ನಾಯಿ ಸಾಕಿರ್ತೇವೆ, ಅಥವಾ ನಮ್ಮ ಮಕ್ಕಳು ಸಣ್ಣವರು ಇರ್ತಾರೆ, ಅವರು ಅಡಗಿಕೊಳ್ತಾರೆ. ನೆನಪಿಡಿ, ತಂದೆಗೋ ತಾಯಿಗೋ ಯಾರಿಗೋ ಒಂದು ಖುಷಿ ಕೊಡಬೇಕು, ಅಥವಾ ಏನೋ ಆಟ ಆಡುವ ಮೂಲಕ ಅವರಿಗೆ ಒಂದು ದಿಗ್ಭ್ರಮೆಯನ್ನ ಉಂಟು ಮಾಡಬೇಕು. ನೀವು ಗಮನಿಸ್ತೀರಲ್ಲ, ಮೈ ಮೇಲೆ ಈ ರಬ್ಬರಿನ ಹಾವನ್ನ ಬಿಸಾಡಿ ಒಂದು 3 ತಿಂಗಳ ಹಿಂದೆ ಕಾಣುತ್ತೆ, ಹಾರ್ಟ್ ಅಟ್ಯಾಕ್ ಆಗಿ ತಾಯಿ ತೀರೇ ಹೋದ್ರು ಮಕ್ಕಳ ಆಟಿಕೆಯಲ್ಲಿ. ಅದೇ ರೀತಿ ಈಗಂತೂ SVU ಗಾಡಿಗಳು, ಆ ದೊಡ್ಡ ಗಾಡಿ, ದೊಡ್ಡ ಚಕ್ರ, ಅದರಲ್ಲಿ ಸರಾಗವಾಗಿ ಮಕ್ಕಳು ಹೋಗಿ ಕೂತ್ಕೋಬಹುದು, ಮಕ್ಕಳು ಹೋಗಿ ಮಲ್ಕೋಬಹುದು, ನಾಯಿ ಹೋಗಿ ಮಲ್ಕೋಬಹುದು. ಹಾಗಾಗಿ ನಾವು ಶೆಡ್ನಿಂದ ಗಾಡಿ ತೆಗೆವಾಗಲೂ, ರಿವರ್ಸ್ ತೆಗೆವಾಗಲೂ, ಅಥವಾ ಎಲ್ಲೋ ಹೋಗಿರ್ತೇವೆ, ಮಕ್ಕಳು ಎಲ್ಲಿ ಮಗು ಸತ್ತಿದೆ, ಆದರೆ ಎಷ್ಟೋ ಸರಿ ನೋಡ್ತೇನೆ ನಾವು ಎದುರುಗಡೆ ಕಲ್ಲಿರುತ್ತೆ, ಇನ್ನೊಂದಿರುತ್ತೆ, ನೋಡುದಿಲ್ಲ, ಬರ್ತೇವೆ, ಗಾಡಿ ತೆಗೆತೇವೆ, ಸುಯ್ ಅಂತ ಮುಂದೋಗ್ತೇವೆ, ಜಾರ್ಕ್ ಅಂತ ಹೊಡ್ತದೆ, ಇಡೀ ಗಾಡಿ ಏನೇನೋ ಅನಾಹುತ ಆಗುತ್ತೆ. ಅಟ್ಲೀಸ್ಟ್ ಗಾಡಿಗೆ ಅನಾಹುತ ಆದರೆ ಅದರ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಬೋದು, ಅದಕ್ಕೆ ಖರ್ಚು ಮಾಡಬಹುದು, ಗಾಡಿಯನ್ನ ಸರಿ ಮಾಡ್ಬೋದು. ಒಂದ್ಸರಿ ನಮಗೆ ಹೃದಯಕ್ಕೆ ಆಘಾತ ಆಗತ್ತೆ, ಅಯ್ಯೋ ನನ್ನ ಮುದ್ದಿನ ಗಾಡಿ ಹೋಗಿ ಹೀಗಾಗೋಯ್ತಲ್ಲ ಅಂತ ಅನಿಸ್ತದೆ. ಆದರೆ ಹೆತ್ತ ಮಗು, ನಮ್ಮ ಭವಿಷ್ಯ, ನಮ್ಮ ಕೈಯಾರೆ ಆಡಿಸಿದ ಮಗು, 1.5 ವರ್ಷದ ಮಗು ರಿವರ್ಸ್ ತೆಗೆಯುವಾಗ ತನ್ನದೇ ಗಾಡಿ, ತನ್ನದೇ ಡ್ರೈವಿಂಗ್, ತನ್ನದೇ ಆದಂತ ನಿರ್ಲಕ್ಷ್ಯ, ತನ್ನದೇ ಆದ ಅವಸರ, ಆ ಮಗು ಕಣ್ಣೆದರೆ ಟೈರ್ ನಡಿಯಲ್ಲಿ ಅಪ್ಪಚ್ಚಿಯಾಗಿ ಸತ್ತಂತ ಘಟನೆ ಇದೆಯಲ್ಲ, ಅದರಲ್ಲೂ ಗಂಡ ಹೆಂಡತಿ ಇಬ್ರು ಇದ್ರು. ಆ ತಾಯಿ ಯಾಕೆ ಈ ನಿರ್ಲಕ್ಷ್ಯ ಮಾಡಿದ್ಲು? ತಾಯಿ ಮಗು ಎಲ್ಲೋಯ್ತು ಅಂತ ಯಾಕೆ ನೋಡ್ದೇನೆ ಅಲ್ಲಿ ಆ ತರದ ಒಂದು ವಾತಾವರಣ ಸಿದ್ಧ ಆಯ್ತು? ಅಥವಾ ತಾಯಿ ಒಳಗಿದ್ಲೆ, ಅಲ್ಲಿ ಇವರು ಹೆಣ್ಮಕ್ಳ ಹತ್ರ ಇನ್ನೊತ್ರ ಮಾತಾಡ್ಕೊಂಡು ಗಂಡ ರಿವರ್ಸ್ ತೆಗೆದ ಮೇಲೆ ನಾ ಬಂದು ಕೂತ್ಕೊಳ್ಳುವ ಅಂತ ಬಹುಶಃ ಒಳಗಿದ್ಲು. ಆ ಮಗು ಬಂದು ಅಲ್ಲೇನಾದ್ರೂ ಅಡಿಗೆ ಕೊಡ್ತಿತ್ತೆ ಅಥವಾ ಆಟ ಆಡ್ತಾ ಇತ್ತೆ, ಯಾವ ವಿವರಗಳು ಹೆಚ್ಚಾಗಿ ಗೊತ್ತಾಗಿಲ್ಲ. ಆದ್ರೆ ಒಂದು ಮಾತ್ರ ಸತ್ಯ, ಮಗು ದಾರುಣವಾಗಿ ಸತ್ತಿದೆ. ಹಾಗಾಗಿ ದಯವಿಟ್ಟು ಗಾಡಿಯನ್ನ ರಿವರ್ಸ್ ತೆಗೆಯುವಾಗಲೋ ಅಥವಾ ಯಾವುದೋ ಧ್ಯಾನದಲ್ಲಿ ಬಂದು ಗಾಡಿಯನ್ನ ಸ್ಟಾರ್ಟ್ ಮಾಡಿ ಮುಂದೆ ಕೊಂಡೊಯ್ಯುವಾಗಲೋ ಪ್ರಾಣಿಗಳಿರ್ಬೋದು, ಮನುಷ್ಯರಿರ್ಬೋದು, ಕಲ್ಲಿರ್ಬೋದು, ಇನ್ನೊಂದಿರ್ಬೋದು. ಅಥವಾ ಈಗಂತೂ ಬೆಂಗಳೂರಿನಲ್ಲಿ ಎಲ್ಲ ಕಡೆ ವೈಟ್ ಟ್ಯಾಪಿಂಗು. ಅಲ್ಲೋಗಿ ನಾನು ಮೊನ್ನೆ ಮಲ್ಲೇಶ್ವರಮಕ್ಕೆ ಒಂದು ಶೂಟಿಂಗ್ ಹೋದಾಗ ಹಾಗೆ ಆಯ್ತು. ಕತ್ಲೆ ಬೇರೆ, ಅಲ್ಲಿ ಒಂದು ಹೆಜ್ಜೆಲ್ಲಿ ಗಾಡಿ ನಿಲ್ಲಿಸ್ಬೇಕು ಅಂತ ಹೋಗಿ ಕೊನೆಗೂ ನಾನು ಕ್ಯಾಮರಾದಲ್ಲಿ ನೋಡಿ ನಿಲ್ಲಿಸಿದೆ. ಆ ಎಲ್ಲ ಇಂಟರ್ವ್ಯೂ ಮುಗಿಸಿ ಹೋಗಿ ನೋಡುವಾಗ ನೋಡ್ತೇನೆ, ಕೇವಲ ನನ್ನ ಎದುರಿನ ಟೈಯರಿಗೆ 2.5-3 ಇಂಚು ಅಷ್ಟೇ ಬಾಕಿ ಇತ್ತು. ಅಲ್ಲಿ ಕೆಳಗೆ ಟೈರ್ ಬಿದ್ದರೆ 4-5 ಅಡಿ. ಇಂಥ ಅನಾಹುತಗಳು ಕ್ಷಣ ಕ್ಷಣಕ್ಕೂ ನಮಗೆ ಸಿಟಿ ಲೈಫಲ್ಲಿ ಅಂತಲ್ಲ, ಹಳ್ಳಿ ಜೀವನದಲ್ಲೂ ಕಾದಿದೆ, ಮನೆ ಮನೆಯಲ್ಲೂ ಕಾರಿದೆ, ಈಗ ಎಲ್ಲರ ಮನೆಯಲ್ಲೂ ಕಾರಿದೆ. ಆದ್ರಿಂದ ಯಾವುದೋ ಫೋನ್ನಲ್ಲಿ ಮಾತಾಡ್ತಾ ಹಾ ಬಂದೆ ಬಂದೆ 10 ನಿಮಿಷದಲ್ಲಿ ಅಂತ ಹೇಳುದು, ಕೂತ್ಕೊಳ್ಳೋದು, ಬಾಗ್ಲಾಕೋದು, ಸ್ಟಾರ್ಟ್ ಮಾಡೋದು, ಒಂದು ಕೈಯಲ್ಲಿ ಸ್ಟೇರಿಂಗ್ ಹಿಡಿದು ಸುಯ್ ಅಂತ ಹೋಗುದು, ಸುಯ್ ಅಂತ ಹಿಂದೆ ಬರುದು, ಇವೆಲ್ಲ ಮಾಮೂಲಿ. ಆದ್ರಿಂದ ದಯವಿಟ್ಟು ದಯವಿಟ್ಟು ಈ ಘಟನೆಯನ್ನ ನಿಮ್ಮೆದುರು ಹೇಳಲಿಕ್ಕೆ ಹೊರಟದ್ದು, ನಮ್ಮ ಜಾಗೃತೆಯನ್ನ ನಾವು ಮಾಡೋಣ. ಮಕ್ಕಳನ್ನ ಕರ್ಕೊಂಡು ಹೋಗ್ತೀರಾ, ನೀವು ಬೀಚಿಗೆ ಕರ್ಕೊಂಡು ಹೋಗ್ತೀರಿ, ಎಲ್ಲೋ ಇದಕ್ಕೆ ಗಾರ್ಡನ್ ಕರ್ಕೊಂಡು ಹೋಗ್ತೀರಿ, ಅಥವಾ ಯಾರ್ದೋ ಮನೆ ಕರ್ಕೊಂಡು ಹೋಗ್ತೀರಿ, ಅವರು ಅವ್ರದೇ ಲೋಕದಲ್ಲಿರ್ತಾರೆ. ಈ ಕೇವಲ ಈ ಕಾರಿನ ಅವಘಡ ಅಂತಲ್ಲ, ಬೇರೆ ಬೇರೆ ಕಡೆ ಮಾಲ್ಗೆ ಹೋಗ್ತೀರಿ, ಮಗ ಇದು ಹೆಂಡತಿ ಹಿಡ್ಕೊಂಡಿದ್ದಾಳೆ ಅಂತ ಗಂಡ ಭಾವಿಸುದು, ಗಂಡ ಹಿಡ್ಕೊಂಡಿದ್ದಾಳೆ ಅಂತ ಹೆಂಡತಿ ಭಾವಿಸುದು. ಈಗೆಲ್ಲ ಅಲ್ಲಿ ಮೆಶ್ ಎಲ್ಲ ಹಾಕಿದ್ದಾರೆ. ಮಾಲ್ ಸಂಸ್ಕೃತಿ ಅಂತ ಬೆಂಗಳೂರಿಗೆ ಬಂದಾಗ ಎಷ್ಟು ಸಾವಾಯ್ತು, ಮಕ್ಕಳು ಎಷ್ಟು ಜನರ ಕದ್ಕೊಂಡು ಹೋದ್ರು. ಹಾಗಾಗಿ ಮಕ್ಕಳ ಬಗ್ಗೆ ಬೆಳೆಸುವಾಗ ನಾವೇನು ದೊಡ್ಡದಾಗಿ ನಿಮಗೆ ಪಾಠ ಮಾಡಬೇಕಾದ ಅಗತ್ಯ ಇಲ್ಲ. ಆದ್ರೆ ಮಕ್ಕಳು ನಮ್ಮೊಟ್ಟಿಗಿದ್ದಾಗ ಅವರನ್ನು ಸುರಕ್ಷಿತವಾಗಿ ಕಾರಲ್ಲಿ ಹತ್ಸಿ, ಅವರನ್ನು ಸುರಕ್ಷಿತವಾಗಿ ಹಿಡ್ಕೊಂಡಿರಿ. ಆಮೇಲೆ ಈಗ ವಾಕಿಂಗ್ ಹೋದಾಗ ಒಂದು ಗಮನಿಸ್ತೇನೆ ನಾನು, ಅಥವಾ ಎಲ್ಲೋ ರೋಡಲ್ಲಿ ನಡ್ಕೊಂಡು ಹೋಗುವಾಗ ಗಮನಿಸ್ತೇನೆ. ನಾವು ರೋಡಲ್ಲಿ ನಡ್ಕೊಂಡು ಹೋಗುವಾಗ ಸಣ್ಣ ಮಗುವನ್ನ ಬಲಗೈಯಲ್ಲಿ ಹಿಡ್ಕೊಳ್ತಾಳೆ ಹೆಣ್ಮಗಳು. ಇದು ಘೋರ ತಪ್ಪು. ವೆಹಿಕಲ್ಗಳೆಲ್ಲ ಬಲಗಡೆಗೆ ಪಾಸ್ ಆಗುದು. ವಾಕಿಂಗ್ ಹೋಗುವಾಗ, ರೋಡಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗುವಾಗ ಎಡಗೈಯಲ್ಲಿ ಮಕ್ಕಳನ್ನು ಹಿಡ್ಕೊಂಡಿರಿ, ಅವಾಗ ಈ ಕಡೆ ವೆಹಿಕಲ್ ಬರುವುದಿಲ್ಲ. ಮಕ್ಕಳ ಮನಸ್ಸು ಚಂಚಲ, ಮನವೆಂಬ ಮರ್ಕಟ. ಎಲ್ಲೋ ನಿಮ್ಮ ಮಕ್ಕಳನ್ನ ಕೈ ತಪ್ಪಿಸ್ಕೊಂಡು ಅಲ್ಲಿ ಏನೋ ಬಿದ್ದಿದೆ ಅಂತ ಬಗ್ಗುವಾಗ ಸುಯ್ ಅಂತ ಗಾಡಿ ಬಂದ್ರೆ ಏನಾಗ್ಬೋದು ಯೋಚನೆ ಮಾಡಿ. ಎಷ್ಟೋ ಹೆಣ್ಮಕ್ಳ ಗಮನಿಸಿದ್ದೇನೆ, ಹೆತ್ತವರು ಬಲಗೈಯಲ್ಲಿ ಮಕ್ಕಳನ್ನ ಹಿಡ್ಕೊಂಡು ಅಂಗಡಿಗೆ ಬರ್ತಾರೆ, ವಾಕಿಂಗ್ ಹೋಗ್ತಾರೆ. ದಯವಿಟ್ಟು ಹಾಗೆ ಮಾಡಬೇಡಿ. ಮಳೆಗಾಲದಲ್ಲಂತೂ ಹೀಗೆ ಕೊಡೆ ಬೇರೆ, ಮಗು ಬೇರೆ.
ಮನೆ ಎಣಿಸಿದ್ರೆ ಮೈ ಜುಮ್ಮಂತದ ಆಘಾತ ಆಗುತ್ತೆ. ಒಂದು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ಹೇಗೆ ಕರ್ಕೊಂಡು ಹೋಗ್ಬೋದು, ಏನ್ ಕತೆ, ಈ ಎಲ್ಲ ವಿವರಗಳನ್ನ ನಿಮ್ಗೆ ಯಾಕೆ ಹೇಳಿದೆ ಅಂತಂದ್ರೆ ಒಂದಿಷ್ಟು ಜಾಗ್ರತೆ ವಹಿಸಿ. ಸಾವು ತಪ್ಪಿದ್ರು ನೋವು ತಪ್ಪುದಿಲ್ಲಂತೆ, ಅದು ಬೇರೆ. ಆದರೂ ಕೂಡ ನಮ್ಮ ಜಾಗ್ರತೆಯನ್ನು ನಾವು ಮಾಡದೇ ಇದ್ರೆ, ಕಣ್ಣೆದುರೇ ನಮ್ಮ ಮಕ್ಕಳು ಹೀಗೆ ಸತ್ತರೆ, ದಾರುಣವಾಗಿ ಹೀಗೆ ಅವರು ಆ ರಕ್ತ ಚೆಲ್ಲುವ ರೀತಿ, ಆ ಸಾವಿನ ರೀತಿ, ಅದನ್ನು ಕಣ್ಣಿಗೆ ಒಂದು ಚಿತ್ರವನ್ನು ಗಮನಿಸಿದರೆ ಎಂಥ ಸ್ತಂಭೀಭೂತಗೊಳ್ತೇವೆ ನಾವು. I very sorry, ಈ ಘಟನೆಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಬೇಕಾದ ಅನಿವಾರ್ಯತೆ ಯಾಕೆಂದ್ರೆ ಇಂಥದ್ದು ಎಷ್ಟೋ ಅವಘಡಗಳು ನಡೀತವೆ. ಅದಕ್ಕಾಗಿ ಸ್ವಲ್ಪ ಎಚ್ಚರದಿಂದಿರೋಣ, ಜಾಗ್ರತೆ ಮಾಡೋಣ. ಒಂದು ಕೆಲಸ ಮಾಡುವಾಗ 3 ಸರಿ ಯೋಚನೆ ಮಾಡೋಣ. ಏನೂ ಕಳ್ಕೊಳ್ಳೋದಿಲ್ಲ. ಕೊನೆಗೂ ಒಂದು ನಮ್ಮ ಅವಸರಕ್ಕೆ ಸಂಬಂಧಪಟ್ಟಾಗುವ ಅವಘಡ ಅದು ಬದುಕಲಾರದ ಒಂದು ಚಿತ್ರಹಿಂಸೆಯನ್ನ ನಮ್ಮ ಬೆನ್ನಿಗೆ ಅಂಟಿಸ್ತದೆ. ಇದೇ ಮನೀಶ್ ಅವರ ಕಥೆ ಏನಾಗ್ಬೋದು, ಈ ದಂಪತಿಗಳ ಕಥೆ ಏನಾಗ್ಬೋದು, ಅವ್ರು ಹೇಗೆ ಅದನ್ನು ಸಹಿಸ್ಲಿಕ್ಕೆ ಸಾಧ್ಯ ಹೇಳಿ? ಅವರು ಬೇಕಂತಲೇ ಮಾಡಿದ್ದಲ್ಲ. ತನ್ನ ಮಗುವನ್ನ ಯಾರು ಬೇಕಂತಲೇ ಇದು ಹೀಗೆ ಮಾಡ್ತಾರೆ ಹೇಳಿ? Accident, accident, accident. ಆದ್ರೆ ಅದರ ಪರಿಣಾಮ. ಆದ್ರಿಂದ ಇದನ್ನ ನಿಮ್ಮ ಹತ್ರ ಹಂಚ್ಕೊಳ್ಳುವ ಉದ್ದೇಶ ಇಷ್ಟೇ. ಎಲ್ಲರೂ ಈಗಿನ ಆಧುನಿಕ ಯುಗದಲ್ಲಿ ಮಕ್ಕಳನ್ನ ಬೆಳೆಸುವ ರೀತಿ ಬದಲಾಗೋಗಿದೆ. ಸಣ್ಣಿರುವಾಗ್ಲೇನೆ ಮಾಲ್ ಕರ್ಕೊಂಡು ಹೋಗ್ತೀರಿ, ಸಣ್ಣಿರುವಾಗೆ ಸಿನಿಮಾ ಥಿಯೇಟರ್ ಕರ್ಕೊಂಡು ಹೋಗ್ತೀರಿ. ಆ ಸಿನಿಮಾ ನೋಡ್ತಾ ಇರುವಾಗ ಇಡೀ ತದೈಕ ಚಿತ್ತ, ಆ ಮಗು ಎಲ್ಲಿದೆ ಅಂತ ಗೊತ್ತಿಲ್ಲ, ಒಂದ್ 4 ಮೆಟ್ಲು ಕೆಳಗೆ ಬೀಳಬಹುದು. ಒಂದೆರಡು ಸರಿ ನೋಡಿದೆ ನಾನು. ಹಾಗಾಗಿ ಜಾಗ್ರತೆ, ಜಾಗ್ರತೆ, ಜಾಗ್ರತೆ. ನಮಸ್ತೆ.